ಈ ಮರಿಗೌಡರು ಮೂಡ ಅಧ್ಯಕ್ಷರಾದ್ಮೇಲೆ ಈ ಪ್ರಕರಣ ಆಚೆ ಬಂದ್ಬಿಡ್ತು ಅಂತೇಳಿ ಮರಿಗೌಡರನ್ನ ಖಳನಾಯಕನ ಸ್ಥಾನದಲ್ಲಿ ನಿಲ್ಲಿಸೋ ಪ್ರಯತ್ನ ಕೂಡ ಒಂದು ಕಡೆ ನಡೀತಾ ಇದೆ. ಸಿದ್ದರಾಮಯ್ಯನವರ ಧರ್ಮಪತ್ನಿಯವ್ರಿಗೆ ಸಂಬಂಧಪಟ್ಟಂಗೆ ಯಾವುದೂ ಇಲ್ಲ. ಆ ಪ್ರಕರಣಕ್ಕೂ ಮರಿಗೌಡರು ನೋಟ್ ಕೊಟ್ಟಿರೋ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಮರಿಗೌಡರು ನೋಟ್ ಕೊಟ್ಟಿರೋದು ಏನು ಅಂತ ಅಂದರೆ, 2021ರಿಂದ ಈಚೆವರೆಗೆ ಏನೇನು 50-50 50-50 ಅನುಪಾತದಲ್ಲಿ ಅಕ್ರಮಗಳಾಗಿದೆ ಅಂತೇಳಿ ದೂರು ಬಂದಿದೆ ನಮಗೆ, ಆ ಎಲ್ಲ ದಾಖಲೆಗಳನ್ನ ಸಭೆಗೆ ಮಂಡಿಸಿ ಅಂತ ಹೇಳಿದ್ದಾರೆ ಒಂದು ನೋಟ್ನಲ್ಲಿ. ಇನ್ನೊಂದು ನೋಟ್ನಲ್ಲಿ ಏನು ಮಾಡ್ತಾರೆ, ನಮ್ಮ ಶಾಸಕರೊಬ್ಬರು ಹರೀಶ್ ಗೌಡ್ರು ಅಂತೇಳಿ ಚಾಮರಾಜ ಕ್ಷೇತ್ರದ ಶಾಸಕರು ಒಂದು ದೂರು ಕೊಡ್ತಾರೆ, ಯಾವುದೊಂದು ಸರ್ವೆ ನಂಬರ್ಗಳಲ್ಲಿ ಅಕ್ರಮ ಆಗಿದೆ, ಸೊ ಅದು ಸಂಬಂಧಪಟ್ಟಂಗೆ ನೀವು ಕ್ರಮ ತಗೊಂಡು ಅದನ್ನ ಸಭೆಗೆ ಮಂಡಿಸಿ ಅಂತ ಹೇಳ್ತಾರೆ. ಅದನ್ನು ಕೂಡ ಸಭೆಗೆ ಮಂಡಿಸಿ ಅಂತೇಳಿ ಅದನ್ನು ತಡೆ ಹಿಡಿತಾರೆ. ಇನ್ನೊಂದರಲ್ಲಿ ಸೆಟ್ಲ್ಮೆಂಟ್ ಸೈಟ್ಗಳಿಗೆ ಸಂಬಂಧಪಟ್ಟಂಗೆ ಅಕ್ರಮ ಆಗ್ತಾ ಇದೆ ಅಂತೇಳಿ ದೂರು ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಸಭೆಗೆ ಮಂಡಿಸ್ಬೇಕು ಅಂತೇಳಿ ನೋಟ್ನ ಕೊಟ್ಟಿರುವಂಥದ್ದು. ಆದರೆ ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಏನು ಮಾಡ್ತಾರೆ, ಸೊ ಇವೆಲ್ಲ ಸಭೆಗೆ ಬಂದರೆ ಅವರ ಬಣ್ಣ ಬಯಲಾಗ್ತದೆ ಅಂತೇಳಿ ಮೂಡ ಒಳಗಿರುವಂಥ ಕೆಲವು ಅಧಿಕಾರಿಗಳು ಕೆಲವು ರಾಜಕಾರಣಿಗಳ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ, ನೇರವಾಗಿ ಹೇಳ್ತೀನಿ, BJP JDS ಮತ್ತು ಬೇರೆ ಯಾರ್ಯಾರು ಅಕ್ರಮವಾಗಿ ನಿವೇಶನಗಳನ್ನ ಮಾಡ್ಕೊಂಡಿದ್ದಾರೆ 50-50 ಅನುಪಾತದಲ್ಲಿ, ಅವರ ಹಿತಾಸಕ್ತಿ ಕಾಪಾಡ್ಕೊಳ್ಳಿಕ್ಕೆ ಏನು 50-50 ಅನ್ನೋ ಅನುಪಾತದಲ್ಲಿ ಮುಖ್ಯಮಂತ್ರಿಗಳಂಥ ಪತ್ನಿಯವರ ಹೆಸರಿಗೆ ಅಲಾಟ್ ಆಗಿತ್ತಲ್ಲ, ಆ ಡಾಕ್ಯುಮೆಂಟನ್ನು ಆಚೆ ಬಿಡ್ತಾರೆ. ಕೆಲವ್ರನ್ನ ಬಳಸ್ಕೊಂಡು ಆ ಇಶ್ಯೂನ ಮುನ್ನೆಲೆಗೆ ತರ್ತಾರೆ. ಅಂದ್ರೆ ಅವ್ರ ಉದ್ದೇಶ ಏನು ಅಂತ ಅಂದ್ರೆ, ಈ ಅಕ್ರಮಗಳು ಆಚೆ ಬರಬಾರ್ದು, ಮುಖ್ಯಮಂತ್ರಿ ಪತ್ನಿಯವ್ರದ್ದೇ ನಾವು ಆಚೆ ತಗೊಬಂದ್ಬಿಟ್ರೆ ಈ ಅಕ್ರಮಗಳನ್ನ ಮುಚ್ಚಾಕ್ಲಿಕ್ಕೆ ದಾರಿ ಆಗ್ತದೆ ಅಂತ. ಆದ್ರೆ ಮುಖ್ಯಮಂತ್ರಿ ಪತ್ನಿ ಕೊಟ್ಟಿರುವಂಥ 50-50 ಅನುಪಾತದಲ್ಲಿ ಯಾವುದೇ ಅಕ್ರಮ ಆಗಿಲ್ಲ ಅಂತೇಳಿ ಈಗಾಗಲೇ ಬಹಳಷ್ಟು ಚರ್ಚೆ ಆಗಿದೆ. ಈಗ ಅದು ಸಂಬಂಧಪಟ್ಟಂಗೆ ಗವರ್ನರ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಈಗ ಹೈಕೋರ್ಟ್ನಲ್ಲಿ ಇದೆ ಅದು. ಹೈಕೋರ್ಟು ಮತ್ತು ಅದಕ್ಕೆ ನ್ಯಾಯಾಂಗ ತನಿಖೆ ಕೂಡ ಆದೇಶ ಮಾಡಿದೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು. ಅದು ತನಿಖೆ ಆಗ್ತಾ ಇದೆ. ಅದು ಬಂದ ಮೇಲೆ ನೋಡೋಣ ಏನಾಗಿದೆ, ಅದು ಅಕ್ರಮ ಆಗಿದೆಯಾ ಇಲ್ವಾ ಅಂತೇಳಿ. ಸೊ ಇದು ಒಳಗೆಯ ಉದ್ದೇಶ. ಅಂದ್ರೆ ಈಗ ಇಲ್ಲಿ ಏನು ಮಾಡ್ಬಿಟ್ರು, ಮರಿಗೌಡ್ರನ್ನ ಖಳನಾಯಕನ ಥರ ಸಮಾಜದ ಮುಂದೆ ತರ್ಲಿಕ್ಕೆ ಹೊರಟಿದ್ದಾರೆ. ಇದರಲ್ಲಿ ಏನು ತಪ್ಪಿದೆ? ಮರಿಗೌಡರು ಹಾಕಿರೋ ನೋಟ್ನಲ್ಲಿ ಏನು ತಪ್ಪಿದೆ? ಅಕ್ರಮಗಳ ಆಗಿದೆ ಅಂತೇಳಿ ನಮ್ಗೆ ದೂರ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಡತಗಳನ್ನ, ಸಂಬಂಧಪಟ್ಟ ಸೈಟ್ಗಳು ಏನೇನು ಮಾಡಿಸಿ ಅದೆಲ್ಲ ಕಡತಗಳನ್ನ ಮಂಡಿಸಿ ಅಂತೇಳಿ ಸಭೆಗೆ ಹೇಳಿದ್ದಾರೆ. ಸೊ ಆ ಸಭೆಗೆ ಮಂಡಿಸಿದ್ರೆ ಅಲ್ಲಿ ಚರ್ಚೆ ಆಗ್ತಿತ್ತು, ಯಾವ್ದು ಅಕ್ರಮ ಆಗಿದೆ, ಯಾವ್ದು ಸಕ್ರಮ ಆಗಿದೆ ಅಂತೇಳಿ. ಇಲ್ಲಿ ಹೇಗಾಗಿದೆ ಅಂತ ಅಂದ್ರೆ 50-50 ಅನುಪಾತದಲ್ಲಿ ಮೂಡ ಕೈ ಚಳಕ ಹೆಂಗ್ ಮಾಡಿದ್ದಾರೆ ಅಂತೇಳಿ, ಹೆಂಗೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಅಂದ್ರೆ ಯಾರ ಹೂವೆಗೂ ನಿಲ್ಕೋದಿಲ್ಲ. ಎಲ್ಲ ಕೆಲವು ಪತ್ರಿಕೆಗಳ ಡಾಕ್ಯುಮೆಂಟ್ ಎಲ್ಲ ಬರ್ತಾ ಇದೆ, ನೀವು ಸ್ಟೋರಿ ಮಾಡ್ತಾ ಇದ್ದೀರಿ. ಈಗ ಈಗ ನಮ್ಮ ಯೋಗೇಶ್ ಹೆಸರಲ್ಲಿ ಸೈಟ್ ಆಕ್ಯುಪೈ ಮಾಡ್ಕೊಂಡಿರುತ್ತೆ ಮೂಡ. ಯೋಗೇಶ್ 2 ಎಕರೆ ಜಾಗ ಇರ್ತದೆ, ಆ ಲ್ಯಾಂಡ್ನ ಮೂಡ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಅದಕ್ಕಾಗಿ ಬದಲಿ ನಿವೇಶನ ಕೊಡಬೇಕಾಗ್ತದೆ ಅಕ್ವೈರ್ ಮಾಡ್ಕೊಂಡಾಗ. ಯಾವಾಗ 2080ರಲ್ಲೋ, 1990ರಲ್ಲೋ, 80ರಲ್ಲೋ, 2000ದಲ್ಲೋ ಮಾಡ್ಕೊಂಡಿರ್ತಾರೆ. ಸೊ ಯೋಗೇಶ್ಗೆ ಪರಿಹಾರನೂ ಕೊಟ್ಬಿಟ್ಟಿರ್ತದೆ ಮೂಡ ಆಗಿನ ರೇಟಲ್ಲಿ. ಈಗಿನ ಬಂದ ಕಮಿಷನರ್ಗಳು ಏನು ಮಾಡಿದ್ದಾರೆ ಅಧಿಕಾರಿಗಳು, ಯೋಗೇಶ್ ಹೆಸರಲ್ಲಿ ಒಬ್ಬನ ಯಾರನ್ನೋ ಕ್ರಿಯೇಟ್ ಮಾಡ್ತಾರೆ, GPA holder ಅಂತನೋ ಇನ್ನೊಂದು ಕ್ರಿಯೇಟ್ ಮಾಡ್ತಾರೆ. ಆ ವ್ಯಕ್ತಿ ಹೆಸರಿಗೆ ಬದಲಿ ನಿವೇಶನಗಳನ್ನ ಕೊಡ್ತಾರೆ. ಯೋಗೇಶ್ ಸೈಟಿಗೆ ಕೊಟ್ಟಿದ್ದೀನಿ ಬದಲಿ ನಿವೇಶನ ಅಂತೇಳಿ. ಯೋಗೇಶ್ಗೆ ಗೊತ್ತೇ ಇಲ್ಲ ಸೈಟ್ ಕೊಟ್ಟಿರೋದು, ಯೋಗೇಶ್ ಸೈಟೇ ತಗೊಂಡಿರಲ್ಲ. ಯೋಗೇಶ್ ಜಾಗಕ್ಕೆ ನಾನು ಅಂದರೆ ಬೇರೊಬ್ಬ ಬೇನಾಮಿ ವ್ಯಕ್ತಿ ಆ ಬದಲಿ ನಿವೇಶನಗಳು ತಗೊಂಡಿದ್ದಾನೆ. ಇದು ದಾಖಲೆ ಇದೆ. ಇದಕ್ಕೆ ಈ ರೀತಿ ಅಕ್ರಮಗಳಾಗಿದೆ, ಅದನ್ನು ಕಡತ ಮಾಡಿಸಿ ಅಂತೇಳಿ ಕೇಳಿರುವಂಥದ್ದು ಅಧ್ಯಕ್ಷರು. ಯಾವ ರೈಟ್ಸ್ ಅದಕ್ಕೆ ಒಬ್ಬ ಅಧ್ಯಕ್ಷರಿಗೆ ಅಧಿಕಾರ ಇದೆ, ಅದನ್ನು ನೀವು ಕೇಳಿದ್ರೆ ಮರಿಗೌಡನೇ ಸಿದ್ದರಾಮಯ್ಯವರ ಪ್ರಕರಣ ಆಚೆ ತರಕ್ಕೆ ಕಾರಣ ಆಗ್ಬಿಟ್ರು ಅಂತೇಳಿ ಮಾತಾಡೋದಿದೆಯಲ್ಲ, ಮತ್ತು ಅದನ್ನ ಆ ರೀತಿ ತಗೊಂಡೋಗೋದಿದೆಯಲ್ಲ, ಇದು ನಿಜಕ್ಕೂ ಅಕ್ಷಮ್ಯ. ಒಬ್ಬ ಸಂವಿಧಾನಬದ್ಧ ಅಧಿಕಾರವನ್ನು ಮೂಡ ಅಧ್ಯಕ್ಷರು ಕೊಟ್ಟಿದೆ ಸರ್ಕಾರ ಕಾಯ್ದೆ, ಆ ಅಧಿಕಾರವನ್ನು ಅವ್ರು ಚಲಾಯಿಸಿದ್ದಾರೆ ಅಷ್ಟೇ. ನೋಡ್ರಿ, 2021ರಿಂದ ಇವತ್ತುವರೆಗೆ ಬದಲಿ ನಿವೇಶನಗಳನ್ನ ಸಭೆಗಳಿಗೆ ತಂದಿಲ್ಲ.